ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ಸಿಪಿಐಎಂಎಲ್ ಪಕ್ಷದ ತಾಲೂಕು ಸಮಿತಿಯ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಅನಿರ್ದಿಷ್ಟಾವಧಿಯ ಧರಣಿ ಆರಂಭಿಸಲಾಗಿದೆ. ಪಕ್ಷದ ತಾಲೂಕು ಕಾರ್ಯದರ್ಶಿ ಯಲ್ಲಪ್ಪ ಉಕಟನೂರು ಅವರು ತಡಕಲ್ ಗ್ರಾಮದ ಸರ್ವೆ ನಂಬರ್ 8ರಲ್ಲಿ ಫಲಾನುಭವಿಗಳಿಗೆ ಮಂಜೂರಾದ ಆಶ್ರಯ ಮನೆಗಳ ಹಕ್ಕುಪತ್ರ ವಿತರಿಸಲು ಮತ್ತು ಅಲ್ಲಿನ ನಿವಾಸಿಗಳ ಸಂಚಾರಕ್ಕೆ ರಸ್ತೆಯನ್ನು ನಿರ್ಮಿಸಲು ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ವರದಿಗಾರರು Amaresh Sajjan, Manvi, Indian public TV Kannada, Vijayapura.
CPM ಜಿಂದಾಬಾದ್, CPM ಜಿಂದಾಬಾದ್. ದಾರಿ ಕೊಡದ ತಾಳಕ ಆಡಳಿತಕ್ಕೆ ಧಿಕ್ಕಾರ, ದಾರಿ ಕೊಡದ ಆಡಳಿತಕ್ಕೆ ಧಿಕ್ಕಾರ. ಇಂದು ನಡೆದ ಹೋರಾಟಕ್ಕೆ ಜಯವಾಗಲಿ, ಸಿಪಿಎಂ ಅಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಜಯವಾಗಲಿ. ದಾರಿ ಮತ್ತು ಸಣ್ಣ ಪುಟ್ಟ ಸೌಲಭ್ಯ ಕೊಡ್ಲಾಕಂತ ತಾಳಕ ಆಡಳಿತಕ್ಕೆ ಧಿಕ್ಕಾರ. ಇಂದು ನಡೆದ ಹೋರಾಟಕ್ಕೆ ಸಿಪಿಎಂ ಜಿಂದಾಬಾದ್. ಇಂದು ನಡೆದ ರೈತರ ಹೋರಾಟಕ್ಕೆ ಜಯವಾಗಲಿ, ಆಗಲಿ ರೈತರ ಹೋರಾಟಕ್ಕೆ ಜಯವಾಗಲಿ. ಸಿಪಿಎಂ ಜಿಂದಾಬಾದ್. ಕುಟುಂಬಗಳಿಗೆ ದಾರಿ ಕೊಡ್ತಕ್ಕಂಥ ನಿರ್ಲಕ್ಷ್ಯವನ್ನು ತೋರ್ತಕ್ಕಂಥ ತಾಳಕ ಆಡಳಿತಕ್ಕೆ ನಾವು ಇವತ್ತೇನು ಧಿಕ್ಕಾರವನ್ನು ಕೂಗುತ್ತಾ ಅವ್ರ ವಿರುದ್ಧ ಇವತ್ತು ಹೋರಾಟಕ್ಕೆ ಹಮ್ಮಿಕೊಂಡಿದ್ದೀವಿ. ಶಾಂತಿ ರೀತಿ ಇವತ್ತು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಇದು ನಾವು ಈ ಹೋರಾಟನ ಯಾವುದೇ ಕಾರಣಕ್ಕೂ ತಾಲೂಕು ಆಡಳಿತ ಹಗುರವಾಗಿ ಕಾಣಬಾರ್ದು. ಕಂಡಲ್ಲಿ ಇದೇನನ್ನ ಮುಂದಿನ ಹೋರಾಟದ ತೀವ್ರ ಹೆಚ್ಚು ಕಡಿಮೆ ಆಗಿದ್ದ ಕರೆವಾದರೆ ಈ ಹೋರಾಟಕ್ಕೆ ಮುಂದಿನ ಏನಾದರೂ ಹೊಣೆ ತಾಲೂಕು ಆಡಳಿತ ಅಂತ ನಾನು ಅವ್ರ ಮ್ಯಾಗ ಜವಾಬ್ದಾರಿ ಆಗ್ತಾ ಇದ್ದೀವಿ. ಈ ಹೋರಾಟದ ಬೇಡಿಕೆಯನ್ನು ಈ ತಾಲೂಕು ಗ್ರಾಮ ಪಂಚಾಯತ್ ಉಟನೂರು ಗ್ರಾಮ ಪಂಚಾಯತ್ ಬರ್ತಕ್ಕಂಥ ತಡಕಲ್ ಗ್ರಾಮದ ಸರ್ವೆ ನಂಬರ್ 8ನಲ್ಲಿ ಅಂತ ಇರ್ತಕ್ಕಂಥ ಸುಮಾರು 52 ಮನೆಗಳನ್ನು ವಸತಿ ಅಂತೇನು ಸರ್ಕಾರನ ನೀವು ಕೊಟ್ಟಕ್ಕಂಥ ನಿವಾಸಿಗಳು ಅದಕ್ಕೇನೋ ಸುಮಾರು ದಿನ ಒಂದು ದಾರಿಯನ್ನು ಆವಾಗ ನಿವಾಸನ ಕೂಡ ಆಗತ್ನಾಗ ಒಂದು ದಾರಿ ಮಾಡಿದ್ರೆ ಹಳದೊಂದೇ. ಈಗ ಹಳದೊಂದೇ ಆದಾಗ ಸುಮಾರು ಹಳಕ ಕೊಚ್ಚಿ ಹೋಗಿದೆ ದಾರಿ. ಸುಮಾರು 10 ವರ್ಷ ಮ್ಯಾಗ ಐತಿ ಆ ಕುಟುಂಬಕ್ಕೆ ದಾರಿ ಇಲ್ಲ. ಈಗೇನು ಪಟ್ಟದ ಲ್ಯಾಂಡಲ್ಲಿ ಬಗಲಾಗಿರ್ತಕ್ಕಂಥ ಪಟ್ಟದ ಲ್ಯಾಂಡ್ದಾಗ ನಾವು ಅಡ್ಡಾಡ್ತಾರೆ ಜನಗಳು, ಅವ್ರು ಏನು ಪಟ್ಟದ ಓನರ್ಗಳು ಏನು ಮಾಡಿದ್ದಾರೆ ಈಗ, ಅವ್ರು ಯಾರು ಈಗ ಗದ್ದೆಯನ್ನು ಕಳೆಯನ್ನು ಹಚ್ಚಿದ್ದಾರೆ. ಈಗ ಅದಕ್ಕೆ ಅದೇ ಕಾರಣಕ್ಕಾಗಿ ಬಗಲಾಗ ಕರೆಂಟ್ ಕೂಡ ವಿದ್ಯುತ್ TCಯಲ್ಲಿ ಬಗಲಾಗಿ ಸೊಂದಿನಾಗ ದೂರ ಹೋಗುವಂಥ ಸಮಸ್ಯೆ ನಮ್ಮ ಕುಟುಂಬ ಸಮಸ್ಯೆ ಆಗಿದೆ. ಅದಕ್ಕಾಗಿ ಹಲವಾರು ಬೇಡಿಕೆ ಇಟ್ಟುಕೊಂಡು ಇವತ್ತು ನಾವು ಹೋರಾಟದಾಗ ಶಾಂತಿಯುತ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಹೋರಾಟನ ತೀರ್ಮಾನ ನಾವು ಸಾಯಂಕಾಲ ಅಂಬುವರೆಗೆ ನಾವು ಏನನ್ನ ಪತ್ರಿಕೆ ಹೇಳಿಕೆ ಮುಖಾಂತರ ನಾವು ಹೋರಾಟದ ತೀವ್ರದ ಮುಂದಿನ ಹೆಜ್ಜೆ ಏನಂತ ಹೇಳೋಣ ಅಂತ ಕೇಸಿ ಎಲ್ಲ ಪತ್ರಿಕೆ ಮಾಧ್ಯಮಗಳನ್ನ ತಿಳಿಸುತ್ತಾ ಈ ಹೋರಾಟ ಇಲ್ಲಿಗೆ ಶಾಂತಿಯಾಗಿ ಕುಂತಿದ್ದೀವಿ. ಯಾವುದೇ ಕಾರಣಕ್ಕೂ ದೊಡ್ಡ ಬೇಡಿಕೆನೇನಿಲ್ಲ. ಬದುಕಾಕ ನೀರು, ಕುಡಿಯಾಕ ನೀರು, ಹೋಗಕ್ಕೆ ದಾರಿ, ಸತ್ತರು ಮೆಸಣಿಲ್ಲ ಇಡಕ್ಕೆ ನಮಗೆ. ಅಂಥ ಸಮಸ್ಯೆನ ದೊಡ್ಡ ಸಮಸ್ಯೆ ಕೇಳ್ತಾ ಇಲ್ಲ ಸರ್ಕಾರಕ್ಕೆ. ನಾವು ಇಲ್ಲಿ ಆಡಳಿತ ಕೇಳ್ತಾ ಇದ್ದೀವಿ. ಇಲ್ಲಿ ತಮ್ಮ ತಮ್ಮ ಲಾಭಕ್ಕಾಗಿ, ತಮ್ಮ ತಮ್ಮ ಇದಕ್ಕಾಗಿ ಇದಕ್ಕೆ ಮಾಡಕ್ಕೆ ಹೊರತಾಗಿ ಅಧಿಕಾರಿಗಳು ಇದ್ದಾರೆ. ಜನಸಾಮಾನ್ಯರ ಪರ ಅಧಿಕಾರಿಗಳು ಇಲ್ಲ. ಅದಕ್ಕಾಗಿ ಕೂಡಲೇ ಜನಸಾಮಾನ್ಯರು ಕೆಲಸಕ್ಕೆ ಮುಂದಾಗಬೇಕು. ಇಲ್ಲಾಂದ್ರೆ ನಾ ಮುಂದೆ ಬರ್ತಕ್ಕಂಥ ಆಗಸ್ಟ್ 15ರಂದು ನಮ್ಮದೇನು ರಾಷ್ಟ್ರದ ಇದೇನು ಇದು ಜಾಂಡವನ್ನು ಧ್ವಜವನ್ನು ಏರ್ಸಕ್ಕೆ ಮುಂದಾಗ್ತಿದ್ದಾರೆ ಎಲ್ಲ ಅಧಿಕಾರಿಗಳು. ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ. ಅದಕ್ಕೇನು ಇದು ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇದ್ದೀವಿ, ನಮ್ಗೆ ಇವತ್ತಿಗೆ 78 ವರ್ಷ ಆದರೂ ಸ್ವತಂತ್ರ ಸಿಕ್ಕಿಲ್ಲ. ಸ್ವತಂತ್ರ ಸಿಕ್ಕಂತ ಕೇಸ್ ಇವತ್ತಿನ ರಾಷ್ಟ್ರ ಧ್ವಜ ಏರ್ಸಕ್ಕೆ ಮುಂದಾಗಿದ್ದಾರೆ. ಒಳ್ಳೇದೇ. ನಾವು ಇಲ್ಲೆಲ್ಲ ನಮ್ಮನ್ನ ಕೂಡಿಸಿಕೊಂಡು ಕುಟುಂಬ.